ಯಾವ್ಯಾವ ಟೆಸ್ಟ್ಗೆ ಟ್ರೇಡ್ ಟೆಸ್ಟ್ ಇರುತ್ತೆ, ಯಾವ್ದ್ಯಾವುದಕ್ಕೆ ಟ್ರೇಡ್ ಟೆಸ್ಟ್ ಇರಲ್ಲ ಅಂತ ಕಂಪ್ಲೀಟಾಗಿ ನಾನು ಹೇಳ್ತೀನಿ, ಗಮನವಿಟ್ಟು ನೋಡಿ. ಮೊದಲನೇದಾಗಿ ಕಾರ್ಪೆಂಟ್ರ್ ಟೆಸ್ಟು, ಇದಕ್ಕೆ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ. ಪ್ಲಂಬರ್ಗೂ ಕೂಡ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ, ಮತ್ತು ಪೇಂಟರ್ಗೂ ಕೂಡ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ, ಮತ್ತು ಎಲೆಕ್ಟ್ರಿಷಿಯನ್ನು ಇದಕ್ಕೂ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ.
ಜೈ ಹಿಂದ್. ಯಾರ್ಯಾರೆಲ್ಲ BSFನಲ್ಲಿ ಟ್ರೇಡ್ಸ್ಮ್ಯಾನ್ ಹುದ್ದೆಗೆ ಅರ್ಜಿನ ಕರೆದಿದ್ರು, ಅಪ್ಲೈ ಮಾಡಿದ್ದೀರಾ, ಈಗ ಫಿಸಿಕಲ್ಗೆ ಅಡ್ಮಿಟ್ ಕಾರ್ಡ್ನ ಬಿಟ್ಟಿದ್ದಾರೆ. ಆ ಫಿಸಿಕಲ್ ಆದ ತಕ್ಷಣ ನಿಮಗೆ ಮತ್ತೆ ಒಂದು ಮೆರಿಟ್ ಲಿಸ್ಟ್ನ ಬಿಡ್ತಾರೆ. ಅದಾದಮೇಲೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ಟ್ರೇಡ್ ಟೆಸ್ಟ್ ಇರುತ್ತೆ. ಆ ಟ್ರೇಡ್ ಟೆಸ್ಟ್ನಲ್ಲಿ ಸುಮಾರು ಕ್ಯಾಂಡಿಡೇಟ್ಗಳಿಗೆ ತುಂಬ ಕನ್ಫ್ಯೂಸ್ ಇದೆ, ಯಾವ್ಯಾವ ಟ್ರೇಡ್ ಟೆಸ್ಟ್ನ ಮಾಡ್ತಾರೆ, ಯಾವ್ಯಾವ ಟ್ರೇಡ್ಗೆ ಬರೀ ಸರ್ಟಿಫಿಕೇಟ್ನ ತೋರಿಸಿ ಡೈರೆಕ್ಟ್ ನೆಕ್ಸ್ಟ್ ರೌಂಡ್ಗೆ ಸೆಲೆಕ್ಟ್ ಆಗ್ಬೋದು ಅಥವಾ ಟ್ರೇಡ್ ಟೆಸ್ಟ್ ಇರುತ್ತಂತ. ತುಂಬ ಸ್ಟೂಡೆಂಟ್ಸ್ಗಳಿಗೆ ಟ್ರೇಡ್ ಟೆಸ್ಟ್ ಆಗುತ್ತೋ ಇಲ್ವೋ ಅಂತ ಕನ್ಫ್ಯೂಷನ್ ಇದೆ. ತುಂಬ ಸ್ಟೂಡೆಂಟ್ಸು ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಸರ್ ಯಾವ್ಯಾವ ಟ್ರೇಡ್ ಟೆಸ್ಟ್ ಆಗುತ್ತೆ, ಯಾವ್ದಾವ್ದು ಆಗಲ್ಲ ಅಂತ ಒಂದು ವಿಡಿಯೋ ಮಾಡಿ ಅಂತಲೂ ಕೂಡ ಕಮೆಂಟ್ಸ್ ಅಲ್ಲಿ ಹೇಳ್ತಾ ಇದ್ರಿ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಟ್ರೇಡ್ನವ್ರಿಗೆ ಟೆಸ್ಟ್ ಆಗುತ್ತೆ ಮತ್ತೆ ಯಾವ್ಯಾವ ಟ್ರೇಡ್ ಅವ್ರಿಗೆ ನೀವು ಒಂದು ITI ಸರ್ಟಿಫಿಕೇಟ್ನ ತೋರಿಸಿ ಮತ್ತೆ ನೀವು ಏನೇನು ಆ ಟ್ರೇಡ್ಗೆ ಸಂಬಂಧಪಟ್ಟಂಗೆ ಸರ್ಟಿಫಿಕೇಟ್ಗಳಿದ್ರೆ ಅದನ್ನ ತೋರಿಸಿ ನೀವು ನೆಕ್ಸ್ಟ್ ರೌಂಡ್ಗೆ ಕ್ವಾಲಿಫೈ ಆಗ್ಬೋದು ಅಂತ ಡೀಟೇಲ್ ಆಗಿ ನಾನು ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ನ ಮಾಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಟೈಮ್ ಟು ಟೈಮ್ ಯೂಸ್ಫುಲ್ ಇನ್ಫಾರ್ಮೇಷನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗಾಗಿ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ನನ್ನ ಅಪ್ಡೇಟ್ಗಳೆಲ್ಲ ನಿಮಗೆ ಡೈರೆಕ್ಟಾಗಿ ನಿಮಗೆ ಬೇಗನೆ ರೀಚ್ ಆಗುತ್ತೆ. ಕೋಬ್ಲರ್ ಟ್ರೇಡು, ಬಾರ್ಬರ್ ಟ್ರೇಡು ಮತ್ತು ಸ್ವೀಪರು, ವಾಷರ್ಮ್ಯಾನು, ಎಲೆಕ್ಟ್ರಿಷಿಯನ್ನು, ಮಾಲಿ, ಇದಕ್ಕೆಲ್ಲ ನಾನು ವಿಡಿಯೋಗಳನ್ನ ನನ್ನ ಚಾನಲ್ನಲ್ಲಿ ಮಾಡಿದ್ದೀನಿ. ಯಾರ್ಯಾರಿಗೆ ಈ ಟ್ರೇಡ್ ಟೆಸ್ಟ್ಗಳ ಬಗ್ಗೆ ವಿಡಿಯೋ ಬೇಕು ಅವರು ಈ ವಿಡಿಯೋ ನೋಡಿದ ಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ನಿಮಗೆ ಅಲ್ಲಿ ಎಲ್ಲ ಟ್ರೇಡ್ಗಳದ್ದು ವಿಡಿಯೋನ ಲಿಂಕ್ನ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಟ್ರೇಡ್ ಟೆಸ್ಟ್ಗಳನ್ನ ಈಸಿಯಾಗಿ ನೋಡ್ಬೋದು.
ನೋಡಿ, ಇದು BSFನ 2024-25ನೇ ಇಸ್ವಿಯ ಕಾನ್ಸ್ಟೇಬಲ್ ಟ್ರೇಡ್ಸ್ಮ್ಯಾನ್ ಹುದ್ದೆಗಳಿಗೆ ಏನು ಮೇಲ್ ಫಿಮೇಲ್ಗೆ ವೇಕೆನ್ಸಿನ ಕರೆದಿದ್ರು. 3588 ವೇಕೆನ್ಸಿ. ಇದರಲ್ಲಿ 3400 ವೇಕೆನ್ಸಿ ಮೇಲ್ ಕ್ಯಾಂಡಿಡೇಟ್ಸ್ಗೆ ಮತ್ತು 182 ವೇಕೆನ್ಸಿ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಬಿಟ್ಟಿದ್ದರು. ಇದ್ರದ್ದು ಪೇ ಸ್ಕೇಲ್ ಬಂದುಬಿಟ್ಟು ಮ್ಯಾಟ್ರಿಕ್ಸ್ ಲೆವೆಲ್ 3ಯಲ್ಲಿ 21,700 ರೂಪಾಯಿಂದ 69,100 ರೂಪಾಯಿ ಬೇಸಿಕ್ ಪೇ ಇರುತ್ತೆ 7th pay commission ಅಂಡರಲ್ಲಿ. ಇವಾಗ ನೀವು ಬರ್ತಿದ್ದಂಗೆ 8th pay commission ಆಗುತ್ತೆ. ಇವಾಗ ನಿಮಗೆ ಟ್ರೈನಿಂಗ್ ಪೀರಿಯಡಲ್ಲಿ 35,000 ಸ್ಯಾಲ್ರಿ ಸಿಗುತ್ತೆ. ಅದೇ ನಿಮಗೆ ಪೇ ಕಮಿಷನ್ ಏನಾದರೂ ಸ್ಯಾಂಕ್ಷನ್ ಆದರೆ ನಿಮ್ಮ ಸ್ಯಾಲ್ರಿ ಬಂದು ಏಕ್ದಮ್ 50,000 ಟಚ್ ಆಗುತ್ತೆ ಟ್ರೈನಿಂಗಲ್ಲೇ. BSFನ ಟ್ರೇಡ್ಸ್ಮ್ಯಾನ್ ಹುದ್ದೆಗಳಿಗೆ ಫಿಸಿಕಲ್ ಟೆಸ್ಟ್ಗೆ ಅಡ್ಮಿಟ್ ಕಾರ್ಡ್ನ ಬಿಟ್ಟಿದ್ದಾರೆ. ಅಡ್ರೆಸ್ ಬಂದು ಬೆಂಗಳೂರಲ್ಲೇ. ಇಲ್ಲಿ ನೋಡಿ, ಅಡ್ರೆಸ್ನ ಫುಲ್ ಡೀಟೇಲ್ನ ಕೊಟ್ಟಿದ್ದಾರೆ ಇಲ್ಲಿ. Frontier Headquarter Special Ops BSF at Bengaluru ಅಂತ. ಅದ್ರದ್ದು ಫುಲ್ ಅಡ್ರೆಸ್ ಇಲ್ಲಿದೆ ನೋಡಿ. Frontier Headquarter Special Ops at Bengaluru, Air Force Station, Yelahanka, Bengaluru. Pin code ಕೂಡ ಕೊಟ್ಟಿದ್ದಾರೆ, 560063. ಇಲ್ಲಿನ BSF ಸೆಂಟ್ರಲ್ಲಿ ನಿಮಗೆ ಫಿಸಿಕಲ್ ಟೆಸ್ಟು ನಡೆಯುತ್ತೆ. ಮತ್ತು ಟ್ರೇಡ್ ಟೆಸ್ಟ್ ಬಗ್ಗೆ ಒಂದು ಕ್ಲಾರಿಟಿನ ಕೊಡ್ತೀನಿ. ಸುಮಾರು ಕ್ಯಾಂಡಿಡೇಟ್ಗಳು ಕಮೆಂಟ್ ಮಾಡ್ತಾಯಿದ್ರಿ, ಸರ್ ಯಾವ್ಯಾವ ಟ್ರೇಡ್ಗೆ ಟೆಸ್ಟ್ ಆಗುತ್ತೆ ನಮಗೆ ಗೊತ್ತಾಗ್ತಿಲ್ಲ, ದಯವಿಟ್ಟು ಒಂದು ವೀಡಿಯೋ ಮಾಡಿ ಅಂತ ಸುಮಾರು ಕಮೆಂಟ್ಗಳು ಬರ್ತಾಯಿತ್ತು. ಸರ್, ಕಾರ್ಪೆಂಟ್ರಿಗೆ ಟ್ರೇಡ್ ಟೆಸ್ಟ್ ಇದೆಯಾ, ಕುಕ್ಗೆ ಟ್ರೇಡ್ ಟೆಸ್ಟ್ ಇದೆಯಾ, ಪ್ಲಂಬರ್ಗೆ ಟ್ರೇಡ್ ಟೆಸ್ಟ್ ಇದೆಯಾ, ಗೊತ್ತಾಗ್ತಿಲ್ಲ, ದಯವಿಟ್ಟು ತಿಳಿಸಿ ಅಂತ ಸುಮಾರು ಕಮೆಂಟ್ಗಳು ಬರ್ತಾಯಿತ್ತು. ಹಾಗಾಗಿ ನಾನು ಈ ಒಂದು BSFನ ನೋಟಿಫಿಕೇಷನ್ ಮೇಲೆ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಇದರಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ಯಾವ್ಯಾವ ಟ್ರೇಡ್ಗೆ ಟೆಸ್ಟ್ ಇರುತ್ತೆ, ಯಾವ್ಯಾವ ಟ್ರೇಡ್ಗೆ ಟೆಸ್ಟ್ ಇರಲ್ಲ, ಡೈರೆಕ್ಟ್ ಅವರು ಡಾಕ್ಯುಮೆಂಟ್ಸ್ ಜೊತೆಗೆ ನೀವು ಬರ್ಬೋದು ಅಂತ ಇಲ್ಲಿ ತಿಳಿಸಿದ್ದಾರೆ. ನಿಮಗೆ ಫಿಸಿಕಲ್ ಆದಮೇಲೆ ರಿಟನ್ ಟೆಸ್ಟ್ ಇರುತ್ತೆ. ರಿಟರ್ನಲ್ಲಿ ನೀವು ಪಾಸ್ ಆದಮೇಲೆ ನಿಮಗೆ ಒಂದು ಮೆರಿಟ್ ಲಿಸ್ಟ್ನ ಬಿಡ್ತಾರೆ. ಆ ಲಿಸ್ಟಲ್ಲಿ ನಿಮ್ಮ ಹೆಸರೇನಾದರೂ ಇತ್ತು ಅಂತಂದರೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಟ್ರೇಡ್ಮೆನ್ ಟೆಸ್ಟ್ಗೆ ಕರೀತಾರೆ. ಅದರಲ್ಲಿ ನಿಮಗೆ ಯಾವುದೇ ಮಾರ್ಕ್ಸ್ ಇರಲ್ಲ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, "Trade test will be qualifying in nature and it will not carry any marks" ಅಂತ. ಇದರಲ್ಲಿ ಯಾವ್ಯಾವ ಟೆಸ್ಟ್ಗೆ ಟ್ರೇಡ್ ಟೆಸ್ಟ್ ಇರುತ್ತೆ, ಯಾವ್ದ್ಯಾವುದಕ್ಕೆ ಟ್ರೇಡ್ ಟೆಸ್ಟ್ ಇರಲ್ಲ ಅಂತ ಕಂಪ್ಲೀಟಾಗಿ ನಾನು ಹೇಳ್ತೀನಿ, ಗಮನವಿಟ್ಟು ನೋಡಿ. ಮೊದಲನೇದಾಗಿ ಕಾರ್ಪೆಂಟ್ರ್ ಟೆಸ್ಟು, ಇದಕ್ಕೆ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ. ಪ್ಲಂಬರ್ಗೂ ಕೂಡ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ. ಮತ್ತು ಪೇಂಟರ್ಗೂ ಕೂಡ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ. ಮತ್ತು ಎಲೆಕ್ಟ್ರಿಷಿಯನ್ನು, ಇದಕ್ಕೂ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ. ಮತ್ತು ಪಂಪ್ ಆಪ್ರೇಟ್ರು, ಇದಕ್ಕೂ ಟ್ರೇಡ್ ಟೆಸ್ಟ್ ಅವಶ್ಯಕತೆ ಇಲ್ಲ. ಮತ್ತು ಅಪ್ಹೋಲ್ಸ್ಟರ್, ಇದಕ್ಕೂ ಯಾವುದೇ ಟ್ರೇಡ್ ಟೆಸ್ಟ್ನ ಅವಶ್ಯಕತೆ ಇಲ್ಲ. ಇಷ್ಟು ಟ್ರೇಡ್ನವ್ರು ಏನು ಮಾಡಬೇಕಂದ್ರೆ, ಏನು ಒಂದು 2 ವರ್ಷದ ಸರ್ಟಿಫಿಕೇಟ್ನ ಕೇಳ್ತಿದ್ದಾರೆ. ITI certificate ಇರಬೇಕು. ಇಲ್ಲಿ ನೋಡಿ, ಇಲ್ಲಿ 2 years certificate course from industrial training institute, ಅಂದರೆ ITI ಅಂತ ಹೇಳ್ತೀವಲ್ಲ ಅದು, the trade or similar trade ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಿಮಗೆ ಎರಡು ಆಪ್ಷನ್ನ ಕೊಟ್ಟಿದ್ದಾರೆ. ಮೊದಲನೇ ಆಪ್ಷನ್ ಇಲ್ಲಿ ನೋಡಿದ್ರೆ ನೀವು, ITIನಲ್ಲಿ 2 ವರ್ಷದ ಇಲ್ಲಿ ಯಾವುದೋ ಟ್ರೇಡ್ ಇದೆ, ಆ ಟ್ರೇಡ್ ಬಗ್ಗೆ ಒಂದು, ಆ ಟ್ರೇಡ್ಗೆ ಸಂಬಂಧಪಟ್ಟಂಗೆ 2 ವರ್ಷದ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೆ ನೀವು ಈ ಟ್ರೇಡ್ ಟೆಸ್ಟ್ಗಳಿಗೆ ನೀವು ಭಾಗವಹಿಸ್ಬೋದು. ಮತ್ತು ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ, 1 year certificate course from industrial training institute or government affiliated vocational institute with at least one year experience in the trade. ಅಂದರೆ ನಿಮಗೆ ITIಲಿ ಒನ್ ಇಯರ್ ಎಕ್ಸ್ಪೀರಿಯನ್ಸ್ದು ಸರ್ಟಿಫಿಕೇಟ್ ಇದ್ದರೂ ಕೂಡ ನೀವು ಈ ಟೆಸ್ಟ್ಗಳಿಗೆ ಭಾಗವಹಿಸ್ಬೋದು ಅಂತ ಹೇಳ್ತಾ ಇದ್ದಾರೆ.
ನೆಕ್ಸ್ಟ್ ಬಂದು ಕೋಬ್ಲರ್. ಕೋಬ್ಲರ್ ಟೆಸ್ಟಿಗೆ ಟ್ರೇಡ್ ಟೆಸ್ಟು ನಡೆಯುತ್ತೆ. ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಟೆಸ್ಟಲ್ಲಿ ಏನೇನು ಕೇಳ್ತಾರೆ ಅಂದರೆ polishing of shoes, shoe polish ಮಾಡೋದನ್ನ, ಮತ್ತು handling tools, cutting of leather, repair and stitching of shoes, ಇದಿಷ್ಟು ನಿಮಗೆ ಟೆಸ್ಟಲ್ಲಿ ಮಾಡಿಸ್ತಾರೆ. ಮತ್ತು ಕೋಬ್ಲರ್ ಬಗ್ಗೆ ಕ್ವಶನ್ಗಳನ್ನೂ ಕೂಡ ಕೇಳ್ತಾರೆ. ಮತ್ತು ಇದಕ್ಕೆ ಯಾವುದೇ ನಿಮಗೆ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ. ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, must be proficient in respective trade. ಅಂದರೆ ನೀವು ಆ ಟ್ರೇಡ್ ಬಗ್ಗೆ ನಿಮಗೆ ಆ ಟ್ರೇಡ್ ಬಗ್ಗೆ ನಿಮಗೆ ಫುಲ್ ನಾಲೆಡ್ಜ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಕೋಬ್ಲರ್ ಟ್ರೇಡ್ ಬಗ್ಗೆ ನಿಮಗೆ ವೀಡಿಯೋ ಬೇಕಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ CISFದು ಇವಾಗ ಟ್ರೇಡ್ಮೆನ್ ಟೆಸ್ಟು ನಡೀತಾ ಇದೆ. ಆ ಟ್ರೇಡ್ಗೆ ನಾನು ಕೋಬ್ಲರ್ದು ಒಂದು ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋನೇ ನೋಡ್ಕೊಂಡು ಹೋದರೆ ನಿಮಗೆ BSFಲ್ಲೂ ಕೂಡ ಯೂಸ್ಗೆ ಬರುತ್ತೆ. BSF ಬೇರೆ ಆಗಿರ್ಬೋದು, CISF ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆದರೆ ಟ್ರೇಡ್ ಟೆಸ್ಟ್ ಮತ್ತು ಟ್ರೇಡು ಕೆಲಸಗಳೆಲ್ಲ ಒಂದೇ ಇರೋದ್ರಿಂದ ಆ ವಿಡಿಯೋದಲ್ಲಿ ಏನು ನಾನು ಒಂದು ಕೋಬ್ಲರ್ ಬಗ್ಗೆ ಮಾಡಿದ್ದೀನಿ, ಆ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ. ಹಾಗಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದವರು ಕೋಬ್ಲರ್ದು ವಿಡಿಯೋ ಹಾಕಿದ್ದೀನಿ, ನೋಡಿ, ನಿಮಗೆ ಯೂಸ್ ಆಗುತ್ತೆ. ಆ ವಿಡಿಯೋದಲ್ಲಿ ನಿಮಗೆ ಪಾಲಿಶಿಂಗ್ ಆಫ್ ಶೂಸ್ ಬಗ್ಗೆ ಮತ್ತು ಟೂಲ್ಸ್ನ ಹೇಗೆ ಹ್ಯಾಂಡಲ್ ಮಾಡೋದು, ಕೋಬ್ಲರ್ ಹತ್ರ ಏನೇನು ಟೂಲ್ಸ್ ಇರುತ್ತೆ, ಮತ್ತು ಲೆದರ್ನ ಯಾವ ರೀತಿ ಹೋಲ್ ಮಾಡೋದು, ಮತ್ತು ಶೂಸ್ನ ಸ್ಟಿಚ್ ಮಾಡೋದ್ರ ಬಗ್ಗೆ ಪ್ರತಿಯೊಂದು ಡೀಟೇಲ್ ಇದೆ. ಇದಾದಮೇಲೆ ನೆಕ್ಸ್ಟು ಟ್ರೇಡು ಟೈಲರು. ಟೈಲರ್ಗೂ ಕೂಡ ಒಂದು ಟ್ರೇಡ್ ಟೆಸ್ಟ್ನ ಮಾಡ್ತಾರೆ. ಅದರಲ್ಲಿ ಅಳತೆ ತೊಗೊಳ್ಳೋದು ನಿಮಗೆ ಬರಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, taking measurement of persons, cutting of cloth and stitching of uniform. ಅಂದರೆ ನಿಮಗೆ ಯಾರನ್ನಾದ್ರೂ ನಿಲ್ಲಿಸ್ತಾರೆ, ಅವ್ರದ್ದು ಅಳತೆ ತೊಗೊಂಡು ಬಟ್ಟೆನ ಕಟ್ ಮಾಡಿ ನಿಮಗೆ ಸ್ಟಿಚ್ ಮಾಡೋವಂಥ ಕೆಪಾಸಿಟಿ ಇರಬೇಕು, ಒಂದು ಯೂನಿಫಾರ್ಮ್ನ ಸ್ಟಿಚ್ ಮಾಡೋವಂಥ ಕೆಪಾಸಿಟಿ ಇರಬೇಕು. ಅಂಥವ್ರು ಮಾತ್ರ ನೀವು ಟೇಲರ್ ಟೆಸ್ಟ್ಗೆ ಪಾಸ್ ಆಗೋಕ್ಕೆ ಸಾಧ್ಯ. ಇವಾಗ ಇನ್ನೂ ನಿಮಗೆ ತುಂಬಾ ಟೈಮ್ ಇದೆ. ಹಾಗಾಗಿ ನೀವು ಸ್ಟಿಚಿಂಗ್ ಮಾಡೋದು ಕಲ್ತ್ಕೊಂಡ್ರೆ ಈ ಜಾಬು ನಿಮಗೆ 100% ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಏನಂತ ಕೇಳ್ತಾ ಇದ್ದಾರೆ ನೋಡಿ, must qualified trade test in the respective trade conducted by recruitment board. ಅಂದರೆ ಅವರು ಏನೋ ಒಂದು ಟ್ರೇಡ್ ಟೆಸ್ಟ್ನ ಕಂಡಕ್ಟ್ ಮಾಡ್ತಾರೆ, ಅದನ್ನು ನೀವು ಪಾಸ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಾಂದರೆ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಒನ್ನು ವಾಷರ್ಮ್ಯಾನು. ವಾಷರ್ಮ್ಯಾನ್ಗೂ ಕೂಡ ಟ್ರೇಡ್ ಟೆಸ್ಟ್ ಇದೆ. ವಾಷರ್ಮ್ಯಾನ್ಗೆ ಅವ್ರು ಏನು ಕೇಳ್ತಾ ಇದ್ದಾರೆ, washing of clothes, ironing of khaki cotton uniform, woollen and TC uniform ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ನಿಮಗೆ ಬಟ್ಟೆ ವಾಶ್ ಮಾಡೋದು ಬರಬೇಕು, ಮತ್ತು ಬಟ್ಟೆ ಐರನ್ ಮಾಡೋದನ್ನ ಕಲ್ತಿರಬೇಕು. ಕಾಟನ್ ಯೂನಿಫಾರ್ಮು, ಉಲ್ಲನ್ನು ಮತ್ತು TC ಏನೋ ಒಂದು ಕಂಬ್ಯಾಟ್ ಯೂನಿಫಾರ್ಮ್ ಅಂತ ಹೇಳ್ತೀವಿ, ಅದೆಲ್ಲ ಐರನ್ ಮಾಡೋದು ಬರಬೇಕು ನಿಮಗೆ. ಇದೇನು ಅಷ್ಟು ಕಷ್ಟದ ಕೆಲಸ ಅಲ್ಲ ವಾಷರ್ಮ್ಯಾನ್ದು. ನಿಮಗೆ ವಾಷರ್ಮ್ಯಾನ್ ವೀಡಿಯೋ ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅವೈಲೇಬಲ್ ಇದೆ. ಏನೋ ಒಂದು CISF washerman ಅಂತ ನೀವು ಒಂದು ಸರ್ಚ್ ಮಾಡಿದ್ರೆ ಅಥವಾ ನನ್ನ ಚಾನಲ್ಗೆ ಹೋಗಿ ನೀವು ನೋಡಿದ್ರೆ ಸಿಗುತ್ತೆ.
ಒಂದು ವಾಷರ್ಮೆನ್ ವೀಡಿಯೋ ಹಾಕಿದ್ದೀನಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಅದರಲ್ಲಿದೆ. ಇದಾದಮೇಲೆ ಬಾರ್ಬರ್ಗೂ ಕೂಡ ಒಂದು ಟ್ರೇಡ್ ಟೆಸ್ಟ್ನ ಮಾಡ್ತಾರೆ. ಇದರಲ್ಲೂ ಕೂಡ handling of tools, hair cutting and shaving ಅಂತ ಕೊಟ್ಟಿದ್ದಾರೆ. ನಿಮಗೆ ಬಾರ್ಬರ್ದು ಕೂಡ ನಾನು ವೀಡಿಯೋನ ಮಾಡಿದ್ದೀನಿ, ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ನೆಕ್ಸ್ಟ್ ಒನ್ನು ಸ್ವೀಪರು. ಸ್ವೀಪರ್ಗೂ ಕೂಡ ಟ್ರೇಡ್ ಟೆಸ್ಟ್ ಇರುತ್ತೆ. ಅವರಿಗೆ sweeping, cleaning of toilets and bathroom ಇದನ್ನೆಲ್ಲ ಕ್ಲೀನ್ ಮಾಡೋದು ಗೊತ್ತಿರಬೇಕು. ಮತ್ತು ಸ್ವೀಪರ್ದು ಕೂಡ ಒಂದು ನಾನು ವೀಡಿಯೋನ ಮಾಡಿದ್ದೀನಿ, ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ನ ಸ್ವೀಪರ್ ಬಗ್ಗೆ ಡೀಟೇಲ್ಸ್ ಸಿಗುತ್ತೆ. ಈಗ ನೆಕ್ಸ್ಟ್ ಒನ್ನು ಕೋಜಿ ಸೈಸ್ ಅಂತ ಕೊಟ್ಟಿದ್ದಾರೆ, ಅಂದರೆ ಫುಟ್ ಪ್ರಿಂಟ್ಸ್ ಟ್ರ್ಯಾಕರ್ ಅಂತ. ಇದಕ್ಕೂ ಕೂಡ ಟ್ರೇಡ್ ಟೆಸ್ಟ್ನ ಮಾಡ್ತಾರೆ. ಹಾಗಂದರೆ ಕೆಲವ್ರಿಗೆ ಗೊತ್ತಿಲ್ಲ, ಅಂದರೆ ಕೆಲವರು ಅಂತಲ್ಲ, ಸುಮಾರು ಜನಕ್ಕೆ ಗೊತ್ತಿಲ್ಲ ಕೋಜಿ ಸೈಜ್ ಅಂದರೆ ಏನಂತ. ಇದು BSF ಡಿಪಾರ್ಟ್ಮೆಂಟಲ್ಲಿ ಮಾತ್ರ ತಗೊಳ್ಳೋದು ಕೋಜಿ ಅಂತ. ಯಾಕೆಂದರೆ ಅವರು ಯಾವಾಗಲೂ ಒಂದು ಬಾರ್ಡರಲ್ಲಿ ಡ್ಯೂಟಿಗಳಿರ್ತದೆ ಅವರಿಗೆ. ಹಾಗಾಗಿ ಅವರು ಡ್ಯೂಟಿಗಳನ್ನ ಮಾಡುವಾಗ ಎಲ್ಲಾದರೂ ಏನಾದರೂ ಒಂದು ಇನ್ಸಿಡೆಂಟ್ ನಡೆದ್ರೆ ಅಲ್ಲಿ ಈ ಕೋಜಿಸ್ ಮತ್ತು ಅಥವಾ ಸೈಸ್ ಅನ್ನೋ ಒಂದು ಈ ಟ್ರೇಡ್ಮೆನ್ನು ಎಲ್ಲರಿಗಿಂತ ಮುಂದೆ ಇರ್ತಾರೆ. ಇವ್ರ ಹತ್ರ ಈಕ್ವಿಪ್ಮೆಂಟ್ ಇರುತ್ತೆ. ಆ ಈಕ್ವಿಪ್ಮೆಂಟಲ್ಲಿ ಏನೋ ಒಂದು ಫುಟ್ ಪ್ರಿಂಟ್ಸ್ನ ಟ್ರ್ಯಾಕ್ ಮಾಡಿಕೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಇವ್ರ ಹಿಂದ್ಗಡೆ ಟೀಮ್ ಇರುತ್ತೆ, ಆ ಟೀಮ್ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಒನ್ನು ಕುಕ್ ಟ್ರೇಡು. ಕುಕ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಯಾವುದೇ ಟ್ರೇಡ್ ಟೆಸ್ಟ್ ನಡೆಯೋದಿಲ್ಲ. ಮತ್ತು ವಾಟರ್ ಕ್ಯಾರಿಯರ್ ಕೂಡ ಕುಕ್ ಥರನೇ, ಇವರಿಬ್ಬರದು ಒಂದೇ ಟ್ರೇಡು. ಹಾಗಾಗಿ ಒಟ್ಟಿಗೆ ಹೇಳ್ಬಿಡ್ತೀನಿ, ಇದಕ್ಕೂ ಯಾವುದೇ ಟ್ರೇಡ್ ಟೆಸ್ಟು ಇಲ್ಲ. ಇದಕ್ಕೆ ನಿಮಗೆ ಒಂದು ಸರ್ಟಿಫಿಕೇಟ್ನ ಅವಶ್ಯಕತೆ ಇದೆ. ಏನಂದರೆ candidate should possess following suitable qualifications. ಅಂದರೆ ಏನೋ ಒಂದು ನ್ಯಾಷನಲ್ ಸ್ಕಿಲ್ಸ್ ಕ್ವಾಲಿಫಿಕೇಷನ್ಸ್ ಫ್ರೇಮ್ವರ್ಕ್ ಅಂತ NSQF ಅಂತ ಏನು ಹೇಳ್ತಾರೆ, ಅದರಲ್ಲಿ ನೀವು ಒಂದು ಕೋರ್ಸ್ ಮಾಡಿರಬೇಕು. Kitchen from National Skill Development Corporation or from the institutes recognised by National Skill Development Corporation. ಅಂದರೆ ಏನೊಂದು NSQF ಅಂಡ್ರಲ್ಲಿ ಒಂದು ನೀವು ಕೋರ್ಸ್ನ ಮಾಡಿರಬೇಕು, ಕೋರ್ಸ್ನ ಮಾಡಿ ಸರ್ಟಿಫಿಕೇಟ್ ತೊಗೊಂಡಿರಬೇಕು. ಅಥವಾ ನೀವು 2 ವರ್ಷ 3 ವರ್ಷದ್ದು ಏನೋ ಒಂದು ಹೋಟೆಲ್ ಮ್ಯಾನೇಜ್ಮೆಂಟ್ನ ಮಾಡಿರ್ತೀರ, ಆ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ನ ಮಾಡಿ ಆ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ರೂ ಕೂಡ ನೀವು ಒಂದು ಈ ಟ್ರೇಡ್ ಟೆಸ್ಟ್ನ ಆರಾಮಾಗಿ ಪಾಸ್ ಮಾಡ್ಬೋದು. ಕುಕ್ ಬೇರೆ ಅಲ್ಲ, ವಾಟರ್ ಕ್ಯಾರಿಯರ್ ಬೇರೆ ಅಲ್ಲ, ಎರಡು ಒಂದೇ ಟ್ರೇಡು, ಆದರೆ ಹೆಸರುಗಳು ಬೇರೆ ಬೇರೆ ಇದೆ. ವಾಟರ್ ಕ್ಯಾರಿಯರ್ನು ಕೂಡ ಕುಕ್ ಟ್ರೇಡಲ್ಲೇ ಯೂಸ್ ಮಾಡ್ಕೊತಾರೆ. ನೆಕ್ಸ್ಟ್ ಒನ್ನು ವೆಯ್ಟರು. ಇದಕ್ಕೂ ಕೂಡ ಯಾವುದೇ ಟ್ರೇಡ್ ಟೆಸ್ಟ್ನ ಅವಶ್ಯಕತೆ ಇಲ್ಲ. ಇವಾಗ ಹೇಗೆ ಕುಕ್ ಮತ್ತು ವಾಟರ್ ಕ್ಯಾರಿಯರ್ಗೆ NSQF ಅಲ್ಲಿ ನಿಮಗೆ ಒಂದು ಸರ್ಟಿಫಿಕೇಟ್ನ ಕೇಳ್ತಾರೆ, ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ನೀವು ವೆಯ್ಟರ್ನ ಒಂದು ಕೆಲಸನ ಕಲ್ತ್ಕೊಂಡು ನೀವು ಒಂದು ಸರ್ಟಿಫಿಕೇಟ್ನ ಪಡ್ಕೊಂಡಿದ್ರೆ ನಿಮಗೆ ಆರಾಮಾಗಿ ವೆಯ್ಟರ್ ಟ್ರೇಡಲ್ಲಿ ನಿಮಗೆ ಒಂದು ಟ್ರೇಡ್ ಟೆಸ್ಟಲ್ಲಿ ಆರಾಮಾಗಿ ಪಾಸ್ ಆಗ್ಬೋದು. ಇದಾದಮೇಲೆ ನಿಮಗೆ ಟ್ರೇಡ್ ಟೆಸ್ಟು ಆಯಿತು ಅಂದ್ಕೊಳ್ಳಿ, ಅದರಲ್ಲಿ ನೀವು ಪಾಸ್ ಆದರೆ ಅಂದ್ಕೊಳ್ಳಿ, ಫಿಸಿಕಲ್ ಆಯಿತು, ರಿಟನ್ ಆಯಿತು, ಟ್ರೇಡ್ ಆಯಿತು. ಈಗ ನಿಮಗೆ ಲಾಸ್ಟ್ ಉಳಿಯೋದು ನಿಮಗೆ DME ಅಂದರೆ ಡೀಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ನು. ಇದರಲ್ಲಿ ನಿಮಗೆ ಓವರ್ ಆಲ್ ಮೆಡಿಕಲ್ ಟೆಸ್ಟ್ನ ಮಾಡ್ತಾರೆ. ನನ್ನ ಹಿಂದಿನ ವೀಡಿಯೋದಲ್ಲಿ ಓವರಾಲ್ ಮೆಡಿಕಲ್ ಬಗ್ಗೆ ಹೇಳಿದ್ದೆ, ಅದರಲ್ಲಿ ಒಂದು ಮಿಸ್ ಆಗಿತ್ತು, ಅದನ್ನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಟ್ಯಾಟೂ ಬಗ್ಗೆ. ಸುಮಾರು ಕ್ಯಾಂಡಿಡೇಟ್ಸ್ಗಳಿಗೆ ಟ್ಯಾಟೂ ಬಗ್ಗೆ ತುಂಬ ಕನ್ಫ್ಯೂಷನ್ ಇದೆ. ಕೆಲವರು ಅನ್ಕೋತಾರೆ ಟ್ಯಾಟೂ ಇದ್ದರೆ ನಡೆಯುತ್ತೆ, ಏನೂ ಆಗೋದಿಲ್ಲ, ಮೆಡಿಕಲಲ್ಲಿ ಪಾಸ್ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡು ಹೋಗ್ತಾರೆ. ಆದರೆ ಮೆಡಿಕಲಲ್ಲಿ ಯಾವುದೇ ಕಾರಣಕ್ಕೂ ಪಾಸ್ ಮಾಡಲ್ಲ, ಟೆಂಪ್ರವರಿ ಅನ್ಫಿಟ್ ಮಾಡ್ತಾರೆ. ಏನೋ ಒಂದು TUF ಅಂತ ಹೇಳ್ತೀವಿ, ಟೆಂಪ್ರವರಿ ಅನ್ಫಿಟ್ ಅಂತ. ಆ ಥರ ಟೆಂಪ್ರವರಿ ಅನ್ಫಿಟ್ ಮಾಡ್ತಾರೆ. ಮತ್ತು ನಿಮಗೆ 15 to 20 days time ಕೊಡ್ತಾರೆ. ಆ ಟೈಮ್ ಒಳಗಡೆ ನೀವು ಅದನ್ನು ರಿಮೂವ್ ಮಾಡಿಸ್ಕೊಂಡು ಬರಬೇಕು, ಮತ್ತು ನಿಮ್ಮನ್ನ ಫಿಟ್ ಮಾಡ್ತಾರೆ ಮೆಡಿಕಲಲ್ಲಿ. ಹಾಗಾಗಿ ನನ್ನ ಸಜೆಷನ್ ಏನಂದರೆ, ನೀವು ಮೆಡಿಕಲ್ವರೆಗೂ ವೆಯ್ಟ್ ಮಾಡಬೇಡಿ. ಇವಾಗಲೇ ಏನೋ ಒಂದು ಲೇಸರ್ ಟ್ರೀಟ್ಮೆಂಟ್, ಏನೋ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಆ ಲೇಸರ್ ಟ್ರೀಟ್ಮೆಂಟ್ನ ಮಾಡಿಸ್ಕೊಂಡು ನೀವು ಟ್ಯಾಟೂನ ರಿಮೂವ್ ಮಾಡಿಸ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, Candidate having tattoos will be considered as per following instruction. ಅಂದರೆ ಟ್ಯಾಟೂ ಇರೋ ಕ್ಯಾಂಡಿಡೇಟ್ಗಳನ್ನ ಇಲ್ಲಿ ಕೆಳಗಡೆ ಏನೋ ಒಂದು ಇಲ್ಲಿ 3 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ಗಳ ಪ್ರಕಾರ ಇದ್ದರೆ ಟ್ಯಾಟೂ ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇನು ಅಂತ ಹೇಳ್ತೀನಿ. ಮೊದಲನೇದು ಎ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಮೊದಲನೇದರಲ್ಲಿ ಹೇಳ್ತಾ ಇದ್ದಾರೆ ಅವರು, ಭಾರತ ದೇಶವು ನಿರಪೇಕ್ಷ ದೇಶ ಆಗಿದ್ದರಿಂದ ನಮ್ಮ ದೇಶದ ನಾಗರಿಕರ ಧಾರ್ಮಿಕ ಭಾವನೆಗಳಿಗೆ ಗೌರವ ನೀಡಬೇಕು. ಆದ್ದರಿಂದ ಭಾರತೀಯ ಸೇನೆಯಲ್ಲಿ ಅನುಮತಿಸಿರುವಂತೆ ಧಾರ್ಮಿಕ ಚಿಹ್ನೆಗಳು ಅಂದರೆ ಏನು ನಿಮ್ಮದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ದು ಏನೋ ಒಂದು ಸಿಂಬಲ್ಸ್ ಇದೆ ಅದು, ಮತ್ತು ಧಾರ್ಮಿಕ ವ್ಯಕ್ತಿಗಳ ಚಿತ್ರಗಳು ಅಥವಾ ಹೆಸರುಗಳು ಹೊಂದಿರುವ ಟ್ಯಾಟುಗಳಿಗೆ ಅನುಮತಿ ನೀಡಲಾಗುತ್ತದೆ ಅಂತ ಅವರು ಇಲ್ಲಿ ನೋಡಿ ಇಲ್ಲಿ ಪರ್ಮಿಟೆಡ್ ಅಂತ ಕೊಟ್ಟಿದ್ದಾರೆ. ಈಗ ನೀವು ಕ್ರಿಶ್ಚಿಯನ್ ಆಗಿದ್ದರೆ ಪ್ಲಸ್ದು ಚಿಹ್ನೆ, ಮತ್ತು ಹಿಂದೂ ಆಗಿದ್ದರೆ ಓಮು, ಈ ರೀತಿನೆಲ್ಲ, ಮತ್ತು ಮುಸ್ಲಿಮ್ಸ್ದು ಹಾಕೊಂಡಿದ್ರೆ ಈ ರೀತಿದೆಲ್ಲ ಸಿಂಬಲ್ಸ್ಗಳನ್ನ ಹಾಕ್ಕೊಂಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಸೆಕೆಂಡ್ ಪಾಯಿಂಟಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಬಾಡಿಯಲ್ಲಿ ಯಾವ್ಯಾವ ಪಾರ್ಟ್ಸಲ್ಲಿ ಟ್ಯಾಟೂಸ್ ಇದ್ದರೆ ಅಲೌಡ್ ಆಗುತ್ತೆ ಮತ್ತು ಯಾವ್ಯಾವ ಪಾರ್ಟ್ಸಲ್ಲಿ ಇದ್ದರೆ ಅಲೌಡ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಲೆಫ್ಟ್ ಹ್ಯಾಂಡಲ್ಲಿ ನಿಮಗೆ ಟ್ಯಾಟೂ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಅದು ಇನ್ಸೈಡ್ ಆಫ್ the arm ಅಂದರೆ ಏನೋ ಒಂದು ಫೋರ್ ಆರ್ಮ್ನ ಒಳಗಡೆ ಸೈಡ್ ಇರಬೇಕು ಅದು. ಆ ಥರ ಒಳಗಡೆ ಸೈಡ್ ಇದ್ದರೆ ನಿಮಗೆ ಅದು ಟ್ಯಾಟೂ ಏನು ಪ್ರಾಬ್ಲಮ್ ಆಗೋಲ್ಲ. ರೈಟ್ ಹ್ಯಾಂಡಲ್ಲಿ ಟ್ಯಾಟೂ ಇರಬಾರ್ದು, ಯಾಕೆಂದರೆ ನಾವು ರೈಟ್ ಹ್ಯಾಂಡಿಂದ ಸಲ್ಯೂಟ್ ಮಾಡುವಾಗ ಮುಂದ್ಗಡೆ ನಿಮ್ಮ ಟ್ಯಾಟೂ ಕಾಣುತ್ತೆ ಸಲ್ಯೂಟ್ ಮಾಡಿದ್ರೆ, ಆವಾಗ ನಿಮಗೆ ರಿಜೆಕ್ಟ್ ಮಾಡ್ತಾರೆ. ಲೆಫ್ಟ್ ಹ್ಯಾಂಡಲ್ಲಿದ್ದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಪಾಯಿಂಟಲ್ಲಿ ಅದರದ್ದು ಸೈಜ್ ಬಗ್ಗೆ ಹೇಳ್ತಾ ಇದ್ದಾರೆ. ಟ್ಯಾಟೂದು ಸೈಜ್ ಬಂದುಬಿಟ್ಟು ಏನೊಂದು ನಿಮ್ಮ ಕೈನ ಮೂಳೆ ಇದೆ ಅದಕ್ಕಿಂತ ಕಾಲು ಭಾಗ ಇರಬೇಕು. ಕಾಲು ಭಾಗ ಅಥವಾ ಅದಕ್ಕಿಂತ ಕಡಿಮೆ ಪಟ್ಟಿದ್ದರೆ ಮಾತ್ರ ನಿಮಗೆ ಇಲ್ಲಿ ನೋಡಿ ಇಲ್ಲಿ 1/4 ಅಂತ ಕೊಟ್ಟಿದ್ದಾರೆ. ಅದ್ರ ಒಳಗಡೆ ಇದ್ದರೆ ನಿಮಗೆ ಒಂದು ಟ್ಯಾಟೂ ಕನ್ಸಿಡರ್ ಮಾಡ್ತಾರೆ.
ಇದಿಷ್ಟು ಇವತ್ತಿನ ಟ್ರೇಡ್ಮೆನ್ ಟೆಸ್ಟ್ನ ಒಂದು ಡೀಟೇಲ್ ಆಗಿತ್ತು. ಇವಾಗ ನಿಮಗೆ ಗೊತ್ತಾಗಿರ್ಬೋದು ಯಾವ್ಯಾವ ಟ್ರೇಡ್ ಅವರಿಗೆ ಟೆಸ್ಟ್ ಆಗುತ್ತೆ, ಯಾವ್ಯಾವ ಟ್ರೇಡ್ ಅವ್ರಿಗೆ ಟೆಸ್ಟ್ ಆಗಲ್ಲ. ಮತ್ತೆ ಪ್ರತಿಯೊಂದು ಡೀಟೇಲ್ನ ನಾನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತೆ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗಲಿ. ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರ್ಯಾರು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ನ ಕೊಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.